ನಮಸ್ಕಾರ ವೀಕ್ಷಕರೇ, ನಾನು ಆದಿತ್ಯ ಗಾಜರಿ, Ambedkar Kugu ಚಾನೆಲ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಾಣತಿ ಸಾವು ಪ್ರಕರಣ, ವೈದ್ಯ ಅವಮಾನತ್ತು. ಬಸವಕಲ್ಯಾಣ: ಹೆರಿಗೆ ವೇಳೆ ಚಿಕಿತ್ಸೆ ನೀಡುವಲ್ಲಿ ನಿರ್ಲಕ್ಷ್ಯ ವಹಿಸಿ ಬಾಣತಿ ಸಾವಿಗೆ ಕಾರಣದ ಇಲ್ಲಿನ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸ್ತ್ರೀರೋಗ ತಜ್ಞ ಡಾಕ್ಟರ್ ಇಜ್ರಾನಾ ತಾಜುದ್ದೀನ್ ಅವರನ್ನು ಅಮಾನತುಗೊಳಿಸಿ ಸಂದೇಶ ಹೊರಡಿಸಲಾಗಿದೆ. ಕಳೆದ ಆಗಸ್ಟ್ 8ರಂದು ತನ್ನ ಎರಡನೇ ಹೆರಿಗೆಗಾಗಿ ಆಸ್ಪತ್ರೆಗೆ ಬಂದ ನಗರದ ಸನೋಬಾರ್ ವಾಹಿದ್, 25 ವರ್ಷ ಎನ್ನುವ ಮಹಿಳೆಗೆ ಹೆರಿಗೆ ನಂತರ ತೀವ್ರ ರಕ್ತಸ್ರಾವವಾಗಿ ಮಹಿಳೆ ಮೃತಪಟ್ಟಿದ್ದು, ಘಟನೆ ನಂತರ ಇಲಾಖೆ ತನಿಖೆ ನಡೆಸಲಾಗಿದೆ. ಹೆರಿಗೆ ನಂತರ ತೀವ್ರ ರಕ್ತಸ್ರಾವವಾಗುತ್ತಿದ್ದರೆ ಸಹ ಅಗತ್ಯ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದ ಮಹಿಳೆ ಸಾವಿಗೆ ಕಾರಣವಾಗಿದೆ ಎಂದು ತನಿಖೆ ವೇಳೆ ಕಂಡು ಬಂದಿದ್ದು, ಹೀಗಾಗಿ ಇಲಾಖೆ ವಿಚಾರಣೆ ಕಾಯ್ದಿರಿಸಿ ಇವರನ್ನು ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಅಮಾನತು ಮಾಡಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಶಿಸ್ತು ಪದಾಧಿಕಾರಿ ಮತ್ತು ಆಯುಕ್ತರು ಆಗಿರುವ ಶಿವಕುಮಾರ್ ಕೆಬಿ ಆದೇಶ ಹೊರಡಿಸಿದ್ದಾರೆ. ಅವಮಾನತುಗೊಂಡ ಡಾಕ್ಟರ್ ಇಜ್ರಾನ ಅವರನ್ನು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿರುವ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನಿಯೋಜಿಸಲಾಗಿದೆ.